ನಮಗೆ ಸಾವರ್ಕರ್ ಕೂಡ ಇದ್ದಾರೆ. ಸಾವರ್ಕರ್ ನಮಗೆ ಮೇಲ್ಪಂಕ್ತಿನೇ. ಬಂದರೆ ಜೊತೆಯಲ್ಲಿ, ಬಾರದಿದ್ದರೆ ಬಿಟ್ಟು, ಎದುರು ಬಂದರೆ ಮೆಟ್ಟಿ, ಹೀಗೆ ದೇಶ ಕಟ್ಟಿರೋರು ನಾವು. ಇದಕ್ಕಿಂತ ಜಾಸ್ತಿ ಇನ್ನೇನು ಹೇಳಬೇಕು ಅಂತಿದೆ ಅಂತ ನನಗೇನು ಅನಿಸೋದಿಲ್ಲ. ಹಾಗಾಗಿ ಎಲ್ಲ ಎಲ್ಲ ರಾಷ್ಟ್ರಭಕ್ತರು ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದಾರೆ. ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡಬಲ್ಲಂಥ ಅನೇಕ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯನ್ನು ಒಂದು ವೈಚಾರಿಕತೆ ನೆಲೆಗಟ್ಟನ್ನಾಗಿ ಮಾಡಿರುವಂಥದ್ರೊಳಗೆ ಎಲ್ಲರದ್ದು ಪಾತ್ರ ಇದೆ. ಹಾಗಾಗಿ ಆ ಕಾರ್ಯವನ್ನು ಮಾಡೋದ್ರ ಜೊತೆ ಜೊತೆಗೆ ಇವತ್ತು ಇನ್ನೊಂದಷ್ಟು ಬಲಿಷ್ಠವಾಗಿ ನಾವು ಮುಂದಕ್ಕೆ ಹೋಗ್ತಾ ಇದ್ದೇವೆ. ಯಾರನ್ನು ಯಾರನ್ನು ಯಾರೂ ಡಿಸ್ಟರ್ಬ್ ಆಗುವಂಥ ಸ್ಥಿತಿಲಿಲ್ಲ. ಯಾರೋ ಒಂದು ಐದಾರು ಜನ ಕಾರ್ಪೊರೇಟರ್ಸ್ ಅಲ್ಲಿ ಹೋಗಿದ್ದಾರೆ, ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡ್ತೇವೆ. ಆ ನಂತರದೊಳಗಡೆ ಉಳಿದಂಥ ಎಲ್ಲ ಸಂಗತಿಗಳನ್ನು ನಾವು ಪೇಜನ್ನು ಗಮನದಲ್ಲಿಟ್ಕೊಂಡು, ಬೂತನ್ನು ಗಮನದಲ್ಲಿಟ್ಕೊಂಡೇ ಕಾರ್ಯ ಮಾಡ್ತಾ ಇರುವಂಥದ್ದು. ಹಾಗೇನೆ ನಮ್ಮ ಹಿರಿಯರು ನಮ್ಮನ್ನು ಬೆಳೆಸಿರೋದು, ಹಾಗೆ ಮುಂದಕ್ಕೆ ಹೋಗ್ತೇವೆ. ಆ ಥರ ಹಿಂದೊಂದು ಮುಂದೊಂದು ಮಾಡುವಂಥ ಕಾರ್ಯಕರ್ತರ ಶ್ರೇಣಿ ಭಾರತೀಯ ಜನತಾ ಪಾರ್ಟಿಲಿಲ್ಲ. ಇದ್ದರೆ ಭಾರತೀಯ ಜನತಾ ಪಾರ್ಟಿಲೇ ಇದ್ದು ಬಿಡ್ತಾರೆ. ಅಕಸ್ಮಾತ್ ಯಾರು ಕೆಲವರು ಹೋದರೆ ಅವ್ರ ಜೊತೆನೇ ಇರ್ತಾರೆ. ಇಲ್ಲೂ ಇದ್ದು ಅಲ್ಲೂ ಇದ್ದು ಮಾಡುವಂಥ ಸ್ವಭಾವ ಯಾರೂ ಬೆಳೆಸೂ ಇಲ್ಲ. ಹಾಗಾಗಿ ಇಲ್ಲಿ ಒಳೊಳಗೆ ಏನೋ ಮಾಡ್ತಾರೆ, ಒಳೊಳಗೆ ಮಾಡುವಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯ ಕಾರ್ಯಕರ್ತರ ಪಡೆ ಭಾರತೀಯ ಜನತಾ ಪಾರ್ಟಿಲಿ ಇಲ್ಲ.